ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಅವಧಿಗೆ ಅಸ್ತಿತ್ವಕ್ಕೆ ಬಂದು ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷ ಆಗ್ತಾ ಇದ್ದ ಹಾಗೆ ಇದೀಗ ರೆಬಲ್ಸ್ ಟೀಮ್ ಆಕ್ಟಿವ್ ಆದಂತೆ ಕಾಣ್ತಾ ಇದೆ. DK Shivakumar ಅವರ ಬಣದ ನಾಯಕರು ಇದೇ ದಿನಕ್ಕಾಗಿ ಕಾದು ಕುಳಿತಿದ್ರ. ಎರಡೂವರೆ ವರ್ಷ ಪೂರ್ಣವಾಗ್ತಾ ಇದ್ದ ಹಾಗೆ ಡಿ Mallikarjun Kharge ಅವರ ಮುಂದೆ ಹಕ್ಕೊತ್ತಾಯವನ್ನ ಮಂಡಿಸ್ತಾ ಇರೋ ರೀತಿಯಲ್ಲಿದೆ DK Shivakumar ಬಣದ ಶಾಸಕರು. DK Shivakumar ಬಳಗದಿಂದ ಇದೀಗ ಹಕ್ಕೊತ್ತಾಯ ಮಂಡನೆ ಆಗ್ತಾ ಇರುವಂತೆ ಕಾಣ್ತಾ ಇದೆ. ಹೈಕಮಾಂಡ್ ಗಮನ ಸೆಳೆಯಲಿಕ್ಕೆ ಪರೇಡ್ ಗೇಮ್ ಅನ್ನ ರಚನೆ ಮಾಡಿಕೊಳ್ಳಲಾಗಿದೆ. DK Shivakumar ಬಳಗದ ಶಾಸಕರಿಂದ ದೆಹಲಿ ದಂಡಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರ ಎರಡೂವರೆ ವರ್ಷ ಪೂರೈಸಿದ ಬೆನ್ನಲ್ಲೇ ಪವರ್ ಗೇಮ್ ಪ್ರಾರಂಭ ಆಗಿದೆ. ಸೈಲೆಂಟ್ ಆಗಿದ್ದ DK Shivakumar ಟೀಮ್ ಹಾಗಾದ್ರೆ ವೈಲೆಂಟ್ ಆಗಿದ್ಯಾಕೆ? ನವೆಂಬರ್ ಹನ್ನೊಂದರ ಬಳಿಕ ಪವರ್ ಶೇರಿಂಗ್ ಚರ್ಚೆಯ ವಿಶ್ವಾಸದಲ್ಲಿದ್ದರು DK Shivakumar. ಬಿಹಾರ ಎಲೆಕ್ಷನ್ ಬಳಿಕ ಮಾತುಕತೆಯಾಗೋ ಭರವಸೆ ಇತ್ತು. ಬಿಹಾರ ಫಲಿತಾಂಶದವರೆಗೆ ಸೈಲೆಂಟ್ ಆಗಿರುವಂತೆ ಸೂಚನೆ ಕೂಡ ಸಿಕ್ಕಿತ್ತು. ತನ್ನ ಆಪ್ತರಿಗೆ ಸಂದೇಶವನ್ನ ನೀಡಿದ್ರು dcm dk Shivakumar. ಬಿಹಾರ ಫಲಿತಾಂಶದ ಬಳಿಕ ಹೈಕಮಾಂಡ್ ಫುಲ್ ಸೈಲೆಂಟ್ ಆಗಿ ಹೋಯಿತು. ರಾಹುಲ್ ಗಾಂಧಿ DK Shivakumar ಅವರ ಭೇಟಿ ಕೂಡ ಸಮಯ ನೀಡಲಿಲ್ಲ. ಈ ಬಗ್ಗೆ ಸಹಜವಾಗಿ DK Shivakumar ಅವರಿಗೆ ಬೇಸರ, ಸುಮ್ಮನಿದ್ರೆ ಕೆಲಸ ಆಗೋದಿಲ್ಲ ಅಂತ ಹೇಳಿ ಇದೀಗ DK Shivakumar ಟೀಮ್ ತಮ್ಮದೇ ಆದ ತಂತ್ರಗಾರಿಕೆಯನ್ನ ಪ್ರಯೋಗ ಮಾಡ್ಲಿಕ್ಕೆ ಮುಂದಾದಂತೆ ಕಾಣ್ತಾ ಇದೆ. ಮನೆಯಲ್ಲೇ ಕುಳಿತು ರಣತಂತ್ರವನ್ನ ಹೇಳ್ತಾ ಇದ್ದಾರೆ DK Shivakumar. ಇಂದಿನ ಎಲ್ಲಾ ಕಾರ್ಯಕ್ರಮಗಳನ್ನ ರದ್ದು ಮಾಡಿಕೊಂಡಿದ್ದಾರೆ. ಅನಾರೋಗ್ಯದ ಕಾರಣ ನೀಡಿ ಮನೆಯಲ್ಲೇ ಉಳಿದುಕೊಂಡಿದ್ದಾರೆ. ದೆಹಲಿ, ಬೆಂಗಳೂರಿನ ವಿದ್ಯಮಾನಗಳನ್ನ ಮನೆಯಲ್ಲೇ ಕುಳಿತು ಗಮನಿಸ್ತಾ ಇದ್ದಾರೆ ಉಪಮುಖ್ಯಮಂತ್ರಿ DK Shivakumar. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿ. ಸುರೇಶ್, ಎರಡೂವರೆ ವರ್ಷ ಪೂರೈಕೆ ಆಗ್ತಾ ಇದ್ದ ಹಾಗೆ ಆಕ್ಟಿವ್ ಆಗಿದೆ DK Shivakumar ಬಣ. ಆದ್ರೆ DK Shivakumar ಮಾತ್ರ ವೈಯಕ್ತಿಕವಾಗಿ ಮೌನಕ್ಕೆ ಶರಣಾಗಿದ್ದಾರೆ. ಮನೆಯಿಂದ ಕೂಡ ಆಚೆ ಬರುವೋಕೆ ಒಲ್ಲೆ ಅನ್ನೋ ರೀತಿಯ ಪರಿಸ್ಥಿತಿಯಲ್ಲಿದ್ದಾರೆ. ಏನಾಗ್ತಾ ಇದೆ ಹಾಗಾದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ dcm dk Shivakumar ಅವರ ಬಣದಲ್ಲಿ?
ಸ್ಮಿತಾ, ಈಗಾಗಲೇ ನಿನ್ನೆಯಿಂದ ದಿಢೀರನೆ ಒಂದಷ್ಟು ಬೆಳವಣಿಗೆಗಳು ಶುರುವಾಗಿರ್ತಕ್ಕಂಥದ್ದು. ಅದರ ಭಾಗವಾಗಿ ಈಗಾಗಲೇ ಡಿಕೆಶಿ ಆಪ್ತರು ಈಗಾಗಲೇ ದೆಹಲಿಯಲ್ಲಿ ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಅವರ ಭೇಟಿಗೆ ತೆರಳಿರ್ತಕ್ಕಂಥದ್ದು. ಅದರಲ್ಲಿ ಕೆಲವರು ಈಗಾಗಲೇ ಖರ್ಗೆ ಅವರನ್ನ ಒಂದು ಸುತ್ತು ಸಂಜೆ ಅಂದ್ರೆ ನಿನ್ನೆ ತಡರಾತ್ರಿ ಕೂಡ ಭೇಟಿಯಾಗಿದ್ದಾರೆ. ಕೆಲ ಕುಣಿಗಲ್ ರಂಗನಾಥ್ ಆಗಿ ಕೆಲ ಮತ್ತೆ ಸಚಿವ ಸ್ವಾಮಿ ಸೇರಿದಂತೆ ಕೆಲ ಪ್ರಮುಖರು ಭೇಟಿಯಾಗಿರ್ತಕ್ಕಂಥದ್ದು. ಇದೆಲ್ಲವೂ ಒಂದು ಕಡೆ ಆದ್ರೆ ಈ ಬೆಳವಣಿಗೆಗಳ ಮಧ್ಯೆ ಈಗಾಗಲೇ DK Shivakumar ಅವರ ಒಂದು ತಂತ್ರಗಾರಿಕೆಗೆ ಟಕ್ಕರ್ ಕೊಡೋದಕ್ಕೆ ಈಗ ನಿನ್ನೆ ಅಷ್ಟೇ ನಿನ್ನೆ ಸಿಎಂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಕೆ ಎಚ್ ಮುನಿಯಪ್ಪ ಹಾಗೆ ಸೇರಿದಂತೆ ಪ್ರಮುಖರು ದಿನೇಶ್ ಗುಂಡೂರಾವ್ ಎಲ್ಲರೂ ಕೂಡ ನಿನ್ನೆ ಡಿನ್ನರ್ ಮೀಟಿಂಗ್ ಮಾಡೋ ಮೂಲಕ ಒಂದಷ್ಟು ಪ್ಲಾನ್ ಗಳನ್ನ, ಸ್ಟ್ರಾಟಜಿಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಇದೆಲ್ಲವನ್ನು ನೋಡ್ತಾ ಹೋದ್ರೆ ಒಂದಂತೂ ಸ್ಪಷ್ಟ, ಈಗ ಅಸಲಿ ಫೈಟ್ ಶುರುವಾಗಿರ್ತಕ್ಕಂಥದ್ದು ಸ್ಮಿತಾ. ಇವತ್ತು ಆಗುವಂತಹ ಬೆಳವಣಿಗೆಗಳಿದೆಯಲ್ಲ, ಅದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ರಾಜಕೀಯ ಒಂದಷ್ಟು ಬದಲಾವಣೆಯ ಬಿರುಗಾಳಿಯನ್ನ ತರಬಹುದು ಅಂತಕ್ಕಂಥದ್ದು ಒಂದಷ್ಟು ರಾಜಕೀಯವಾಗಿ ಲೆಕ್ಕಾಚಾರಗಳು ಇರ್ತಕ್ಕಂಥದ್ದು. ಇವತ್ತು Mallikarjun Kharge ಅವರು ಕೂಡ ಇವತ್ತು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ದೆಹಲಿಯ ಅಲ್ಲಿ ನಡೆತಕ್ಕಂತಹ ಬೆಳವಣಿಗೆಗಳು ಏನಿತ್ತು, ದೆಹಲಿಯ ಫೈಟ್ ಏನಿತ್ತು, ಅದು ಇವತ್ತೆಲ್ಲವೂ ಕೂಡ ಬೆಂಗಳೂರಿಗೆ ಶಿಫ್ಟ್ ಆಗುವಂತಹ ಸಾಧ್ಯತೆ. ಇವತ್ತು Mallikarjun Kharge ಅವರ ನಿವಾಸ ಹೈ ವೋಲ್ಟೇಜ್ ಮೀಟಿಂಗಿಗೆ ಸಾಕ್ಷಿ ಆಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಯಾಕೆಂತಂದ್ರೆ ಇನ್ನೇನು ಒಂದು ಮೂರು ಮೂರುವರೆ ನಂತರ ಮೂರು ಗಂಟೆ ಸುಮಾರಿಗೆ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಆಗಮಿಸ್ತಾರೆ. ಆಗಮಿಸಿದ ನಂತರ ಈಗಾಗಲೇ ಡಿಸಿಎಂ ಮತ್ತೆ ಸಿಎಂ ಬಣದಲ್ಲಿರ್ತಕ್ಕಂತಹ ಯಾರೆಲ್ಲಿದ್ದಾರೆ ಎಲ್ಲರೂ ಕೂಡ ಇವತ್ತು Mallikarjun Kharge ಅವರನ್ನ ಭೇಟಿ ಆಗ್ತಾರೆ. ಭೇಟಿ ಆಗೋ ಮೂಲಕ ಯಾಕೆಂದ್ರೆ ನಿನ್ನೆ ಕೂಡ ಎಲ್ಲರಿಗೂ ಕೂಡ ಸಿಕ್ಕಿಲ್ಲ. ಜೊತೆಗೆ ಈಗಾಗಲೇ ಈ ಒಂದು ಫೈಟ್ ಈಗಾಗಲೇ ತಾರಕಕ್ಕೆ ಏರಿರುವ ಹಿನ್ನೆಲೆಯಲ್ಲಿ Mallikarjun Kharge ಅವರೇ ಇವತ್ತು ಖುದ್ದು ಸಿಎಂ ಮತ್ತೆ ಡಿಸಿಎಂ ಇಬ್ಬರನ್ನೂ ಕೂಡ ಕರೆಸಿ ಮಾತನಾಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ಈ ಎಲ್ಲದರ ಮಧ್ಯೆ ನವೆಂಬರ್ ಇಪ್ಪತ್ತೈದು ಇಪ್ಪತ್ತ ಆರರ ಒಳಗಡೆಗೆ ಅಧಿಕಾರವನ್ನು ಪಡೆಯಲೇಬೇಕು ಅಂತಕ್ಕಂತಹ ಒಂದು ಹಠಕ್ಕೂ ಕೂಡ DK Shivakumar ಅವರು ಹಠಕ್ಕೆ ಬಿದ್ದಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ನಿನ್ನೆ ಕೂಡ ಇಡೀ ದಿನ ಮನೆಯಲ್ಲೇ ಕೂತು ತಂತ್ರಗಾರಿಕೆಯನ್ನು ರೂಪಿಸಿರ್ತಕ್ಕಂಥದ್ದು. ತನ್ನ ಸಹೋದರ ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಅವರನ್ನ ಮುಂದಿಟ್ಕೊಂಡು ಎಲ್ಲಾ ರೀತಿಯ ತಂತ್ರಗಾರಿಕೆಯನ್ನ ಮಾಡಿ ಅದರ ತಂತ್ರಗಾರಿಕೆಯ ಭಾಗವಾಗಿಯೇ
ರೈಟ್ ರೈಟ್ ಧನ್ಯವಾದ ಸುರೇಶ್ ಮಾಹಿತಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಅವಧಿಗೆ ಅಸ್ತಿತ್ವಕ್ಕೆ ಬಂದು ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷ ಆಗ್ತಾ ಇದ್ದ ಹಾಗೆ ಇದೀಗ ರೆಬಲ್ಸ್ ಟೀಮ್ ಆಕ್ಟಿವ್ ಆದಂತೆ ಕಾಣ್ತಾ ಇದೆ. DK Shivakumar ಅವರ ಬಣದ ನಾಯಕರು ಇದೇ ದಿನಕ್ಕಾಗಿ ಕಾದು ಕುಳಿತಿದ್ರ. ಎರಡೂವರೆ ವರ್ಷ ಪೂರ್ಣವಾಗ್ತಾ ಇದ್ದ ಹಾಗೆ ಡಿ Mallikarjun Kharge ಅವರ ಮುಂದೆ ಹಕ್ಕೊತ್ತಾಯವನ್ನ ಮಂಡಿಸ್ತಾ ಇರೋ ರೀತಿಯಲ್ಲಿದೆ DK Shivakumar ಬಣದ ಶಾಸಕರು. DK Shivakumar ಬಳಗದಿಂದ ಇದೀಗ ಹಕ್ಕೊತ್ತಾಯ ಮಂಡನೆ ಆಗ್ತಾ ಇರುವಂತೆ ಕಾಣ್ತಾ ಇದೆ. ಹೈಕಮಾಂಡ್ ಗಮನ ಸೆಳೆಯಲಿಕ್ಕೆ ಪರೇಡ್ ಗೇಮ್ ಅನ್ನ ರಚನೆ ಮಾಡಿಕೊಳ್ಳಲಾಗಿದೆ. DK Shivakumar ಬಳಗದ ಶಾಸಕರಿಂದ ದೆಹಲಿ ದಂಡಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರ ಎರಡೂವರೆ ವರ್ಷ ಪೂರೈಸಿದ ಬೆನ್ನಲ್ಲೇ ಪವರ್ ಗೇಮ್ ಪ್ರಾರಂಭ ಆಗಿದೆ. ಸೈಲೆಂಟ್ ಆಗಿದ್ದ DK Shivakumar ಟೀಮ್ ಹಾಗಾದ್ರೆ ವೈಲೆಂಟ್ ಆಗಿದ್ದೀಯಾ?
ನವೆಂಬರ್ ಹನ್ನೊಂದರ ಬಳಿಕ ಪವರ್ ಶೇರಿಂಗ್ ಚರ್ಚೆಯ ವಿಶ್ವಾಸದಲ್ಲಿದ್ದರು DK Shivakumar. ಬಿಹಾರ ಎಲೆಕ್ಷನ್ ಬಳಿಕ ಮಾತುಕತೆಯಾಗೋ ಭರವಸೆ ಇತ್ತು. ಬಿಹಾರ ಫಲಿತಾಂಶದವರೆಗೆ ಸೈಲೆಂಟ್ ಆಗಿರುವಂತೆ ಸೂಚನೆ ಕೂಡ ಸಿಕ್ಕಿತ್ತು. ತನ್ನ ಆಪ್ತರಿಗೆ ಸಂದೇಶವನ್ನ ನೀಡಿದ್ರು DCM DK Shivakumar. ಬಿಹಾರ ಫಲಿತಾಂಶದ ಬಳಿಕ ಹೈಕಮಾಂಡ್ ಫುಲ್ ಸೈಲೆಂಟ್ ಆಗಿ ಹೋಯ್ತು. ರಾಹುಲ್ ಗಾಂಧಿ DK Shivakumar ಅವರ ಭೇಟಿ ಕೂಡ ಸಮಯ ನೀಡಲಿಲ್ಲ. ಈ ಬಗ್ಗೆ ಸಹಜವಾಗಿ DK Shivakumar ಅವರಿಗೆ ಬೇಸರ, ಸುಮ್ಮನಿದ್ರೆ ಕೆಲಸ ಆಗೋದಿಲ್ಲ ಅಂತ ಹೇಳಿ ಇದೀಗ DK Shivakumar ಟೀಮ್ ತಮ್ಮದೇ ಆದ ತಂತ್ರಗಾರಿಕೆಯನ್ನ ಪ್ರಯೋಗ ಮಾಡ್ಲಿಕ್ಕೆ ಮುಂದಾದಂತೆ ಕಾಣ್ತಾ ಇದೆ. ಮನೆಯಲ್ಲೇ ಕುಳಿತು ರಣತಂತ್ರವನ್ನ ಹೇಳ್ತಾ ಇದ್ದಾರೆ DK Shivakumar. ಇಂದಿನ ಎಲ್ಲಾ ಕಾರ್ಯಕ್ರಮಗಳನ್ನ ರದ್ದು ಮಾಡಿಕೊಂಡಿದ್ದಾರೆ. ಅನಾರೋಗ್ಯದ ಕಾರಣ ನೀಡಿ ಮನೆಯಲ್ಲೇ ಉಳಿದುಕೊಂಡಿದ್ದಾರೆ. ದೆಹಲಿ, ಬೆಂಗಳೂರಿನ ವಿದ್ಯಮಾನಗಳನ್ನ ಮನೆಯಲ್ಲೇ ಕುಳಿತು ಗಮನಿಸ್ತಾ ಇದ್ದಾರೆ ಉಪಮುಖ್ಯಮಂತ್ರಿ DK Shivakumar. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿ. ಸುರೇಶ್, ಎರಡೂವರೆ ವರ್ಷ ಪೂರೈಕೆ ಆಗ್ತಾ ಇದ್ದ ಹಾಗೆ ಆಕ್ಟಿವ್ ಆಗಿದೆ DK Shivakumar ಬಣ. ಆದ್ರೆ DK Shivakumar ಮಾತ್ರ ವೈಯಕ್ತಿಕವಾಗಿ ಮೌನಕ್ಕೆ ಶರಣಾಗಿದ್ದಾರೆ. ಮನೆಯಿಂದ ಕೂಡ ಆಚೆ ಬರೋಕೆ ಒಲ್ಲೆ ಅನ್ನೋ ರೀತಿಯ ಪರಿಸ್ಥಿತಿಯಲ್ಲಿದ್ದಾರೆ. ಏನಾಗ್ತಾ ಇದೆ ಹಾಗಾದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ DCM DK Shivakumar ಅವರ ಬಣದಲ್ಲಿ?
ಸ್ಮಿತಾ, ಈಗಾಗಲೇ ನಿನ್ನೆಯಿಂದ ದಿಢೀರನೆ ಒಂದಷ್ಟು ಬೆಳವಣಿಗೆಗಳು ಶುರುವಾಗಿರ್ತಕ್ಕಂಥದ್ದು. ಅದರ ಭಾಗವಾಗಿ ಈಗಾಗಲೇ DKShi ಆಪ್ತರು ಈಗಾಗಲೇ ದೆಹಲಿಯಲ್ಲಿ ಕೆ ಸಿ ವೇಣುಗೋಪಾಲ್ ಮತ್ತೆ ಸುರ್ಜೇವಾಲಾ ಅವರ ಭೇಟಿಗೆ ತೆರಳಿರ್ತಕ್ಕಂಥದ್ದು. ಅದರಲ್ಲಿ ಕೆಲವರು ಈಗಾಗಲೇ ಖರ್ಗೆ ಅವರನ್ನ ಒಂದು ಸುತ್ತು ಸಂಜೆ ಅಂದ್ರೆ ನಿನ್ನೆ ತಡರಾತ್ರಿ ಕೂಡ ಭೇಟಿಯಾಗಿದ್ದಾರೆ. ಕೆಲ ಕುಣಿಗಲ್ ರಂಗನಾಥ್ ಆಗಿ ಕೆಲ ಮತ್ತೆ ಸಚಿವ ಚೆಲುವರಾಯಸ್ವಾಮಿ ಸೇರಿದಂತೆ ಕೆಲ ಪ್ರಮುಖರು ಭೇಟಿಯಾಗಿರ್ತಕ್ಕಂಥದ್ದು. ಇದೆಲ್ಲವೂ ಒಂದು ಕಡೆ ಆದ್ರೆ ಈ ಬೆಳವಣಿಗೆಗಳ ಮಧ್ಯೆ ಈಗಾಗಲೇ DK Shivakumar ಅವರ ಒಂದು ತಂತ್ರಗಾರಿಕೆಗೆ ಟಕ್ಕರ್ ಕೊಡೋದಕ್ಕೆ ಈಗ ನಿನ್ನೆ ಅಷ್ಟೇ ನಿನ್ನೆ ಸಿಎಂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಕೆ ಎಚ್ ಮುನಿಯಪ್ಪ ಹಾಗೆ ಸೇರಿದಂತೆ ಪ್ರಮುಖರು ದಿನೇಶ್ ಗುಂಡೂರಾವ್ ಎಲ್ಲರೂ ಕೂಡ ನಿನ್ನೆ ಡಿನ್ನರ್ ಮೀಟಿಂಗ್ ಮಾಡೋ ಮೂಲಕ ಒಂದಷ್ಟು ಪ್ಲಾನ್ ಗಳನ್ನ, ಸ್ಟ್ರಾಟಜಿಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಇದೆಲ್ಲವನ್ನು ನೋಡ್ತಾ ಹೋದ್ರೆ ಒಂದಂತೂ ಸ್ಪಷ್ಟ, ಈಗ ಅಸಲಿ ಫೈಟ್ ಶುರುವಾಗಿರ್ತಕ್ಕಂಥದ್ದು ಸ್ಮಿತಾ. ಇವತ್ತು ಆಗುವಂತಹ ಬೆಳವಣಿಗೆಗಳಿದೆಯಲ್ಲ, ಅದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ರಾಜಕೀಯ ಒಂದಷ್ಟು ಬದಲಾವಣೆಯ ಬಿರುಗಾಳಿಯನ್ನ ತರಬಹುದು ಅಂತಕ್ಕಂಥದ್ದು ಒಂದಷ್ಟು ರಾಜಕೀಯವಾಗಿ ಲೆಕ್ಕಾಚಾರಗಳು ಇರ್ತಕ್ಕಂಥದ್ದು. ಇವತ್ತು Mallikarjun Kharge ಅವರು ಕೂಡ ಇವತ್ತು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ದೆಹಲಿಯ ಅಲ್ಲಿ ನಡೆತಕ್ಕಂತಹ ಬೆಳವಣಿಗೆಗಳು ಏನಿತ್ತು, ದೆಹಲಿಯ ಫೈಟ್ ಏನಿತ್ತು ಅದು ಇವತ್ತೆಲ್ಲವೂ ಕೂಡ ಬೆಂಗಳೂರಿಗೆ ಶಿಫ್ಟ್ ಆಗುವಂತಹ ಸಾಧ್ಯತೆ. ಇವತ್ತು Mallikarjun Kharge ಅವರ ನಿವಾಸ ಹೈ ವೋಲ್ಟೇಜ್ ಮೀಟಿಂಗಿಗೆ ಸಾಕ್ಷಿ ಆಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಯಾಕೆಂತಂದ್ರೆ ಇನ್ನೇನು ಒಂದು ಮೂರು ಮೂರುವರೆ ನಂತರ ಮೂರು ಗಂಟೆ ಸುಮಾರಿಗೆ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಆಗಮಿಸ್ತಾರೆ. ಆಗಮಿಸಿದ ನಂತರ ಈಗಾಗಲೇ ಡಿಸಿಎಂ ಮತ್ತೆ ಸಿಎಂ ಬಣದಲ್ಲಿರ್ತಕ್ಕಂತಹ ಯಾರೆಲ್ಲ ಇದ್ದಾರೆ ಎಲ್ಲರೂ ಕೂಡ ಇವತ್ತು Mallikarjun Kharge ಅವರನ್ನ ಭೇಟಿ ಆಗ್ತಾರೆ. ಭೇಟಿ ಆಗೋ ಮೂಲಕ ಯಾಕೆಂದ್ರೆ ನಿನ್ನೆ ಕೂಡ ಎಲ್ಲರಿಗೂ ಕೂಡ ಸಿಕ್ಕಿಲ್ಲ. ಜೊತೆಗೆ ಈಗಾಗಲೇ ಈ ಒಂದು ಫೈಟ್ ಈಗಾಗಲೇ ತಾರಕಕ್ಕೆ ಏರಿರುವ ಹಿನ್ನೆಲೆಯಲ್ಲಿ Mallikarjun Kharge ಅವರೇ ಇವತ್ತು ಖುದ್ದು ಸಿಎಂ ಮತ್ತೆ ಡಿಸಿಎಂ ಇಬ್ಬರನ್ನೂ ಕೂಡ ಕರೆಸಿ ಮಾತನಾಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ಈ ಎಲ್ಲದರ ಮಧ್ಯೆ ನವೆಂಬರ್ ಇಪ್ಪತ್ತೈದು ಇಪ್ಪತ್ತ ಆರರ ಒಳಗಡೆಗೆ ಅಧಿಕಾರವನ್ನು ಪಡೆಯಲೇಬೇಕು ಅಂತಕ್ಕಂತಹ ಒಂದು ಹಠಕ್ಕೂ ಕೂಡ DK Shivakumar ಅವರು ಹಠಕ್ಕೆ ಬಿದ್ದಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ನಿನ್ನೆ ಕೂಡ ಇಡೀ ದಿನ ಮನೆಯಲ್ಲೇ ಕೂತು ತಂತ್ರಗಾರಿಕೆಯನ್ನು ರೂಪಿಸಿರ್ತಕ್ಕಂಥದ್ದು. ತನ್ನ ಸಹೋದರ ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಅವರನ್ನ ಮುಂದಿಟ್ಕೊಂಡು ಎಲ್ಲಾ ರೀತಿಯ ತಂತ್ರಗಾರಿಕೆಯನ್ನ ಮಾಡಿ ಅದರ ತಂತ್ರಗಾರಿಕೆ ಭಾಗವಾಗಿಯೇ ಡಿ ಕೆ.
ರೈಟ್ ರೈಟ್ ಧನ್ಯವಾದ ಸುರೇಶ್ ಮಾಹಿತಿ.